ಸಬ್ ಜೂನಿಯರ್ ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ ಮಹಿಳಾ ಮತ್ತು ಪುರುಷರ ವಿಭಾಗಕ್ಕೆ HMT colony boys ಆಯ್ಕೆ ಆಗಿದ್ದಾರೆ. ಹೇಳಿ ಸರ್, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ನೀವು?
ನಮ್ಮ HMT colony boys Keshava ತಂಡದಿಂದ ಇಬ್ಬರು ಹೆಣ್ಮಗಳು ಒಬ್ಬಳು, ಹುಡುಗ ಒಬ್ಬ ಸೆಲೆಕ್ಟ್ ಆಗಿದ್ದಾರೆ. ನಮಗೆ ತುಂಬ ಹೆಮ್ಮೆ ಇದೆ. ಅದರಿಂದ ತುಂಬ ನಮ್ಮ ಇದು ಗ್ರೌಂಡಿಂದ ಸೆಲೆಕ್ಟ್ ಆಗಿ ಹೋಗಿರೋದು. ಬೆಂಗಳೂರಿಂದ ಹುಡುಗಿ ಒಬ್ಬಳೇ ಆಗಿರೋದು ನ್ಯಾಷನಲ್ಗೆ.
ನ್ಯಾಷನಲ್ ಲೆವೆಲ್ಗೆ. ಹಾಂ,
ಅದು ಅರೇನಲ್ಲಿ ನಡೀತದೆ. 35ನೇ ಸಬ್ ಜೂನಿಯರ್ಸು. ಅದ್ರ ಬಗ್ಗೆ ತುಂಬ ನಮ್ಗೆ ಎಲ್ಲರೂ ಮಕ್ಳಿಗೂ ಒಂಥರ ಖುಷಿ ಇದೆ, ಎಲ್ರಿಗೂ ಅದ್ರ ಬಗ್ಗೆ ಸಂತೋಷ.
ಯಾವ ಏಜ್ ಗ್ರೂಪಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ?
16 ವರ್ಷದಲ್ಲಿ.
16 ವರ್ಷ ಏಜ್ ಗ್ರೂಪಲ್ಲಿ. ಈ ಹಿಂದೂ ಮತ್ತು ಯಾರು ಸೆಲೆಕ್ಟ್ ಆಗಿದ್ದಾರೆ ನಿಮ್ಮ?
ತುಂಬ ಪ್ರತಿ ವರ್ಷ ನಮ್ಮ ಟೀಮಿಂದ ಒಬ್ಬೊಬ್ರು ಆಗ್ತಾನೆ ಇದ್ದಾರೆ.
ಆಗ್ತಾ ಇದ್ದಾರೆ.
ಮತ್ತು ಈ ಸರಿ 6 ಇವರು 6 ಜನ ಆಗಿದ್ದಾರೆ.
ಈ ಸಲ 6 ಜನ ಆಗಿದ್ದಾರೆ.
ಸೀನಿಯರ್ಸ್ ಒಂದು, ಜೂನಿಯರ್ಸ್ ಒಂದು, ಬೀಚ್ ಕಬಡ್ಡಿ ಒಬ್ಬ ಒಂದು, ಮತ್ತು ಇನ್ನೊಂದು ಸಬ್ ಜೂನಿಯರ್ ಒಂದು.
ಹ್ಞೂ, ಓಕೆ.
ಈ ಸರಿ ಸಬ್ ಜೂನಿಯರ್ ಇಬ್ಬರು ಆಗಿದ್ದಾರೆ. ಈ ವರ್ಷದಲ್ಲಿ ಒಟ್ಟೆ 6 ಜನ ನಮ್ಮ ಕರ್ನಾಟಕ ಟೀಮ್ಗೆ ಆಡಿದ್ದಾರೆ.
ನಮ್ಮ ಹಾಗೆ
ನಮ್ಮ ಕ್ಲಬ್ಬಿಂದ HMT colony bus ಕೇಶವಂದ.
ನೀವು ತುಂಬ ವರ್ಷ ಕೋಚ್ ಮಾಡ್ತಾ ಇದ್ದೀರಿ ಕಬಡ್ಡಿಗೆ.
ನಾವು 30 ವರ್ಷದಿಂದ ಕೋಚ್ ಮಾಡ್ತೇವೆ. ಒಬ್ಬೊಬ್ರು ಬೆಳೀತಾ ಇದ್ದಾರೆ, ಒಬ್ಬೊಬ್ರು ಪ್ರತಿ ವರ್ಷ ಒಬ್ಬರು ನಮ್ಮ ಟೀಮಿಂದ ನ್ಯಾಷನಲ್ ಚಾನ್ಸ್ ಸಿಗ್ತದೆ. ಬೆಂಗಳೂರಲ್ಲಿ ಕಂಟಿನ್ಯೂ ನಡೀತಾರೆ. ನಮ್ಮದು ಒಂದು 65 ವರ್ಷದಿಂದ ನಡೀತದೆ. ನಾವು ಹುಟ್ಟಕ್ಕೆ ಮುಂಚೆಯಿಂದ ನಡೀತಾ ಇದೆ ಬೆಂಗಳೂರು HMT colony. ಆಮೇಲೆ ಒಂದು 40 ವರ್ಷದಿಂದ ಕೇಶವ ಟೀಮು ನಡೆಸ್ತಾ ಇದ್ದೀನಿ. ಈ 2 ಟೀಮಿಂದ ಪ್ರತಿ ವರ್ಷ ಒಬ್ಬರು ಆಡ್ತಾ ಇದ್ದಾರೆ. ಈ ಸರಿ ಈ ವರ್ಷ ಬಂದ್ಬಿಟ್ಟು 6 ಜನ ಆಡಿದ್ದಾರೆ.
ಅಂದರೆ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ರಿ ನಿಮ್ಮ ತಂಡದಿಂದ. ಏನು ನಿಮ್ಮದು ಫ್ಯೂಚರ್ ಪ್ಲ್ಯಾನ್ ಏನಿದೆ? ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಮಾಡು,
ಏನು ಫ್ಯೂಚರ್, ಮಕ್ಕಳನ್ನ ಬೆಳೆಸ್ಬೇಕು, ಅವ್ರಿಗೆ ಒಂದು ಉದ್ಯೋಗ, ಸರ್ಕಾರದಿಂದ ಒಂದು ಉದ್ಯೋಗ ಕೊಡಿಸ್ಬೇಕು, ಅವ್ರು ಚೆನ್ನಾಗಿ ಓದಬೇಕಂದ್ರೆ ನಮ್ದು ಆಸೆ, ಖುಷಿ ಇದೆ ಅಷ್ಟೇ.
ಹೇಗೆ ನೀವು ಸೆಲೆಕ್ಟ್ ಮಾಡ್ತೀರಿ ಮಕ್ಕಳನ್ನ ನೀವು ಟೀಮ್ಗೆ? ಯಾವ ಥರ?
ಅವರು ನಮ್ಮ ಸೆಲೆಕ್ಷನ್ ಕಮಿಟಿ ಇದೆ, ಅವ್ರು ಮಾಡ್ತಾರೆ. ಯಾರು ಚೆನ್ನಾಗಿ ಆಡ್ತಾರೆ ಬೆಂಗಳೂರಲ್ಲಿ ಅವ್ರು ಕೊಡ್ತಾರೆ. ಆಮೇಲೆ ಕರ್ನಾಟಕ ಫುಲ್ ಸೆಲೆಕ್ಷನ್ ಕರೀತಾರೆ. ಅವಾಗ ಅಲ್ಲಿ ಯಾರು ಉತ್ತಮ ಇದು ಮಾಡ್ತಾರೋ ಅವ್ರನ್ನ ಕೊಡ್ತಾರೆ. ಅವ್ರ
ಬರೀ ಬೆಂಗಳೂರದವ್ರು ಮಾತ್ರ ಅಥವಾ ಸ್ಟೇಟಿಂದ ಬೇರೆ ಕಡೆ ಬರ್ತಾರೆ?
ಬರೀ ಕರ್ನಾಟಕ, ಇಡೀ ಕರ್ನಾಟಕದಿಂದ.
ಅವ್ರಿಗೆಲ್ಲ ಉಳಿಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತೀರಾ ನೀವು?
ಅಲ್ಲಿ ಸ್ಟೇಡಿಯಮಲ್ಲಿ ಅಲ್ಲಿ ಉಳಿಲಿಕ್ಕೆಲ್ಲ ವ್ಯವಸ್ಥೆ ಇದೆ.
ನೀವು ಮಾಡ್ತಾ ಇದೆ.
ಕಂಠೀರವ ಸ್ಟೇಡಿಯಮಲ್ಲಿ ಅವೆಲ್ಲ ಮಾಡ್ತಾ ಇದ್ದಾರೆ ಎಲ್ಲ.
ಅಂದರೆ ಈಗ ಕಬಡ್ಡಿ ತುಂಬ ಪಾಪ್ಯುಲರ್ ಆಗ್ತಾಯಿದೆ ಈಗ ಡೇ ಬೈ ಡೇ. ಈಗ ಪ್ರೋ ಕಬಡ್ಡಿ ಬಂದು
ತುಂಬ ಖುಷಿ ಇದೆ ಅದು. ಮತ್ತು ಇವತ್ತು 2.5 ಕೋಟಿ ಗಂಟ ಇದ್ದಾರೆ ಒಬ್ಬ ಪ್ಲೇಯರ್ಗೆ, ಪ್ರೋ ಕಬಡ್ಡಿ ಆಡೋ ಪ್ಲೇಯರ್ಗೆ 30 ಲಕ್ಷದಿಂದ 2.5 ಕೋಟಿ ಗಂಟ ಇದೆ ಒಬ್ಬ ವರ್ಷಕ್ಕೆ.
ಪ್ರೋ ಕಬಡ್ಡಿ ನಿಮ್ಮ ತಂಡದಿಂದ ಯಾರು ಪ್ರೋ ಕಬಡ್ಡಿ ಎಲ್ಲ ಆಡಿದಾರಾ?
ಅಲ್ಲ, ನಮ್ಮ ತಂಡದಿಂದ ಇಬ್ಬರು 3 ಜನ ಆಡಿದಾರಲ್ಲ.
ಪ್ರೋ ಕಬಡ್ಡಿ. ಹಾಂ ಹಾಂ,
ಸುಖೇಶ್ ಹೆಗಡೆ, ಪ್ರಶಾಂತ್ ರಾಯ್ ಎಲ್ಲ ನಮ್ಮಿಂದನೇ ಕೋಚ್ ಆಗಿ ಇಲ್ಲಿಂದ HMT colony ವಯಸ್ಸಿನ ಆಡಿ ಮುಂದಕ್ಕಲ್ಲಿ ಹೋಗಿದ್ದಾರೆ,
ಅವರೆಲ್ಲ ನಿಮ್ಮಿಂದನೇ ಕೋಚ್ ಮಾಡಿದ್ರು. ಹಾಂ, ಪ್ರೋ ಕಬಡ್ಡಿಲೂ ಆಡಿದ್ದಾರೆ.
ಕ್ಯಾಪ್ಟನ್ ಆಗಿದ್ದಾರೆ.
ಈಗ ಲೇಡೀಸು ಜೆಂಟ್ಸ್ ಇಬ್ಬರಿಗೂ ಕೋಚ್ ಮಾಡ್ತಾಯಿದ್ದೀರಿ ನೀವು,
ಇಬ್ಬರು ಕೋಚ್ ಮಾಡ್ತೀವಿ. ನಮ್ಮ ಕಬಡ್ಡಿ ಇದು BC Ramesh ಮತ್ತು ಮುನಿರಾಜು, ಸುರೇಶ್, BC Suresh, Gaurish ಎಲ್ಲ ನಮ್ಗೆ ತುಂಬ ಸಹಾಯ ಮಾಡ್ತಾರೆ. ಹುಡುಗರು ಯಾರು ಉತ್ತಮವಾಗಿ ಆಡ್ತಾರೋ ಅವ್ರಿಗೆ ಚಾನ್ಸ್ ಕೊಡಿಸ್ತಾರೆ ನಮ್ಮ ಇದರಿಂದ.
ಅವಕಾಶ ಸಿಗುತ್ತೆ. ಅಂದರೆ ಕಬಡ್ಡಿಗೂ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳ್ತೀನಿ ನೀವು ಕಬಡ್ಡಿ.
ಹೌದು, ಬೆಂಗಳೂರು ಅರ್ಬನ್ ನಾನೇ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಅದರಿಂದ ನಮ್ಮ ಮಕ್ಕಳು ಎಲ್ಲ ಬಂದು ಮಾಡ್ತಾರೆ, ಚೆನ್ನಾಗಿ ಖುಷಿ ಆಗ್ತದೆ ನಮಗೂ. ಅವ್ರಿಗೆ ಹೇಳ್ಕೊಡೋಕೆ ಪ್ರತಿದಿನ ನಾವು ಇಲ್ಲಿರ್ತೀವಿ. ಯಾವುದೇ ಕೆಲಸ ಆದರೂ ಕಬಡ್ಡಿ ಬಿಟ್ಟು ಹೋಗಲ್ಲ ನಾವು, ಆ ಥರ ನಿಂತ್ಕೊಂಡಿರ್ತೀವಿ.
ಪ್ರತಿದಿನ ತಾಲೀಮ್ ಇರುತ್ತಾ?
ಹಾಂ ಹಾಂ, ಪ್ರಜ್ಞಾ ಸಂಜೆ ಹೊತ್ತು 40 ವರ್ಷದಿಂದ ಕಂಟಿನ್ಯೂ ಆಡಿಸ್ತಾ ಇದ್ದೀವಿ.
ಸಂಜೆ ಹೊತ್ತು.
ಯಾವುದೇ ಕಬಡ್ಡಿ ಬೇರೆ ಟೀಮ್ಗಳೆಲ್ಲ ಬ್ರೇಕ್ ಆಗಿದೆ, ನಮ್ಮ ಟೀಮ್ ಬ್ರೇಕೇ ಆಗಿಲ್ಲ. 40 ವರ್ಷದಿಂದ ನಾನು ನಡೆಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ 25 ವರ್ಷ ನಡೆದಿದೆ. ನಮ್ಮ ವಿರೋಧ ಪಕ್ಷ ನಾಯಕ ಇದ್ದಾರಲ್ಲ ಅಶೋಕ್, ಆರ್ ಅಶೋಕ್ ಅವರು ಈ ತಂಡದಲ್ಲಿ ಆಡಿದ್ದಾರೆ. ಅವರು ಇವತ್ತು ನಮ್ಮ ಟೀಮ್ಗೆ ಅವರ ಅಧ್ಯಕ್ಷರು ಇವತ್ತು ಗಂಟ ಅವ್ರು 12 ಜನಕ್ಕೆ ಮತ್ತೆ ಕೆಲಸ ಕೊಡ್ತಾರೆ ಸರ್ಕಾರದಿಂದ. BMTC ಅವರು ಸಾರಿಗೆ ಸಚಿವರಾಗಿದ್ದಾಗ ಇಷ್ಟೆಲ್ಲ ನಮಗೆ ಸಹಾಯ ಆಗ್ತಾರೆ.
40 ವರ್ಷ ಅಂದರೆ ಹಂಗೆ
ಪ್ರತಿ ವರ್ಷ ಟೂರ್ನಿಮೆಂಟಿಗೆ ತುಂಬ ನಮ್ಗೆ ಸಹಾಯ ಮಾಡ್ತಾರೆ. ಪ್ರತಿ ವರ್ಷ ಅವ್ರ ತಂದೆ ಹೆಸರಲ್ಲೇ ಟೂರ್ನಿಮೆಂಟ್ ಮಾಡ್ತಾಯಿದ್ವಿ. ಮತ್ತು ಗಿರಿ ಇದ್ದಾರೆ, ಆನಂದ್ ಅವರಿದ್ದಾರೆ, ಅವರೆಲ್ಲ ತುಂಬ ನಮಗೆ ಕಬಡ್ಡಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಎಲ್ಲ ಕಡೆ.
ಸಪೋರ್ಟ್. 40 ವರ್ಷದಿಂದ ಎಷ್ಟು ಜನಕ್ಕೆ ನೀವು ತಯಾರು ಮಾಡಿರ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಸರ್, ಲೆಕ್ಕಕ್ಕೆಲ್ಲ ಒಂದು 500 ಜನ ಮಕ್ಕಳು ಬಂದು ಹೋಗಿರ್ಬೋದು.
ಅಷ್ಟು ಜನ ಪ್ಲೇಯರ್ಸ್ ರೆಡಿ ಮಾಡಿಸಿದ್ರಿ ನೀವು.
ಮಾಡ್ತಾಯಿದ್ವಿ. ಸುಮಾರು ಜನಕ್ಕೆ ಅಪಾಯಿಂಟ್ ಆಗಿದ್ದಾರೆ. ನಮ್ಮ HMT colony ಒಂದು 50 ಜನ ಮೇಲೆ ಅಪಾಯಿಂಟ್ ಗೌರ್ಮೆಂಟ್ ಉದ್ಯೋಗ ಜಾಬ್ ಸಿಕ್ಕಿದೆ.
ಗೌರ್ಮೆಂಟ್ ಜಾಬ್ ಸಿಕ್ಕಿದೆ.
ನಮ್ಗಂತ ಸೀನಿಯರ್ ಇದ್ದಾರೆ.
ಓಕೆ, ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
Shekhar R, Bengaluru urban general secretary.
Okay, thank.
Colony boys ಮತ್ತು ಕೇಶವ ಕ್ರೀಡಾ ಮಂಡಳಿಯಿಂದ ಇಲ್ಲಿ ನಾವು ಅಭ್ಯಾಸ ವರ್ಗವನ್ನು ಪ್ರತಿನಿತ್ಯ ಸಾಯಂಕಾಲ 6 ಗಂಟೆಯಿಂದ 9 ಗಂಟೆ ಹೈಸ್ಕೂಲ್ ಮಕ್ಕಳಿಂದ, ಫಸ್ಟ್ PUC ಮಕ್ಕಳಿಂದ ಕಾಲೇಜಿನ ಒಂದು ವರ್ಗವರೆಗೂ ನಡೆಸ್ತೀವಿ.
ಇಲ್ಲಿ ಬಂದ್ಬಿಡ, ಮುಂದೆ ಬಂದ್ಬಿಡ, ಈ ಕಡೆ ಬಂದ್ಬಿಡ.
ಸೀನಿಯರ್, ಜೂನಿಯರ್, ಸಬ್ ಜೂನಿಯರ್ ಮೂರು ವಿಭಾಗವಾಗಿ ನಾವು ಈ ಕೋಚ್ ಮಾಡ್ತಾ ಇರ್ತೀವಿ. ಇದರಲ್ಲಿ ನಮ್ಮ ಶೇಖರ್ ಮತ್ತು ನಮ್ಮ ಸಹಪಾಠಿಗಳು ಸಿದ್ದರಾಜು, ವಿವೇಕ್ ಶೆಟ್ಟಿ ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ನಮಗೆ ಇದಕ್ಕೆ ಮೂಲಭೂತ ಕಾರಣಕರ್ತರಾದರು ಆರ್ ಅಶೋಕ್ ಅವರು. ಮತ್ತು ಇಲ್ಲಿ ನಮಗೆ ಈ ಕ್ರೀಡಾಂಗಣಕ್ಕೆ ನಮಗೆ ಸಹಾಯ ಮಾಡಿದಂಥವರು ಆರ್ ಆನಂದ್ ಅವರು. ಡೆಪ್ಯೂಟಿ ಮೇಯರ್ ಆದಾಗ ನಮಗೆ ಈ ಕ್ರೀಡಾಂಗಣವನ್ನು ಮತ್ತು ಬೆಳಕಿನ ಇದನ್ನೆಲ್ಲ ಅವರು ನಮಗೆ ಒದಗಿಸಿಕೊಟ್ಟು ಮುಂದಕ್ಕೆ ಅವ್ರನ್ನ ತುಂಬ ಕೆಲಸ ಕೇಳ್ಕೊಂಡಿದ್ದೀವಿ. ನೆಕ್ಸ್ಟ್ ಎಲೆಕ್ಷನಲ್ಲಿ ಅವ್ರು ಬಂದಾಗ ನಮಗೆ ಭರವಸೆ ಕೊಟ್ಟಿದ್ದಾರೆ ಮಾಡಿಕೊಡ್ತೀವಿ ಅಂತ. ಮತ್ತು ಇದು ಮಳೆ ಬಂದಾಗ ಚೌಕಿ ಇಲ್ಲದೆ ಇರೋದ್ರಿಂದ ಅದೊಂದು ತಡವಾಗಿರೋದ್ರಿಂದ ಅದನ್ನು
ಒಂದು ಇಂಡೋರ್ ಥರ ಮಾಡಬೇಕಂತನಾ?
ಇಂಡೋರ್ ಮಾಡ್ಬೇಕು.
ಇದು ಕ್ಯಾನೋಪಿ ಇದನ್ನು ಮಾಡಿಕೊಡ್ಬೇಕು ಅಂತ ನಾವು ವಿನಂತಿಸ್ಕೊಂಡಿದ್ದೀವಿ ಆರ್ ಅಶೋಕ್ ಅವ್ರನ್ನ. ಅವರು ಮಾಡಿಕೊಡ್ತೀನಿ ಅಂತ ಮತ್ತು ಅವ್ರ ಮಗ
ಅರವತ್ತು.
ಶರತ್ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ರೀಡಾಪಟುಗಳು, ಕ್ರೀಡಾ ಇವರು ಉತ್ಸಾಹದಿಂದ ಹುಮ್ಮಸ್ಸಿಂದ ಬಂದು ಇಲ್ಲಿ ಭಾಗವಹಿಸಿ ಆಟ ಆಡ್ತಾರೆ ಪ್ರತಿದಿನ ನಿತ್ಯನೂ. ಹೀಗೆ ನಾವು ಸುಮಾರು 22ನೇ ವರ್ಷ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ಸತತವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಇದುವರೆಗೂ ಬ್ಯಾಂಗ್ಳೂರಲ್ಲಿ ಯಾರೂ ಅಂತ ಒಂದು ಸತತವಾಗಿ ನಡ್ಸ್ಕೊಂಡ್ಬಂದಂಥ ಕ್ಲಬ್ ಯಾವುದೂ ಇಲ್ಲ.
ರೆಕಾರ್ಡು.
ಅದರಲ್ಲಿ ನಾವು ಪ್ರೈವೇಟ್ ಕ್ಲಬ್ಬಲ್ಲೇ ನಮ್ಮದೇ ಒಂದು ನಂಬರ್ 1 ಆಗಿ ಇವತ್ತು ರಾಜ್ಯದಲ್ಲಿ ಒಮ್ಮೆ ಹೊರಹೊಮ್ಮಿದೆ. ಮತ್ತು ನಮ್ಮ ಕಬಡ್ಡಿ ಸಂಸ್ಥೆಯಿಂದ ಸೀನಿಯರು ಮತ್ತು ನಮ್ಮ ಶೇಖರ್ ಅವ್ರ ಮಗ ಕಿರಣ್ ಸೀನಿಯರ್ ನ್ಯಾಷನಲ್ಸ್ಗೆ ಹೋಗಿದ್ದಾರೆ. ಮತ್ತು ಅನೇಕ ಕ್ರೀಡಾಪಟುಗಳು ಮತ್ತು ಇವಾಗ ಹೋಗಿದೆ ಅಂತ ಒಂದು ಹುಡುಗಿ ಒಂದು ಹುಡುಗ 35ನೇ ಸಬ್ ಜೂನಿಯರ್ ಪಂದ್ಯಾವಳಿ ಹರಿಯಾಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಅಲ್ಲಿಗೂ ನಮ್ಮ ಇಬ್ಬರು ನಮ್ಮ ತಂಡದಿಂದ ಇಬ್ಬರನ್ನ ಆರಿಸಿದ್ದಾರೆ. ಅವ್ರಿಗೂ ನಮ್ಮ ಅಭಿನಂದನೆಗಳು ಹೇಳ್ತಿ, ನಮ್ಮ ಶುಭಾಶಯಗಳು ಹೇಳ್ತಾ ನಾವು.
ನಿಮ್ಮ ಹೆಸರು ಹೇಳಿ ಸರ್.
ವಿ ಸ್ವಾಮಿನಾಥನ್.
Okay, thank you. Select ಆಗಿದ್ದಾರೆ ಇಬ್ಬರು, ಇದ್ರ ಬಗ್ಗೆ.
ಕೇಶವ ಸ್ಪೋರ್ಟ್ಸ್ ಕ್ಲಬ್ ಮತ್ತು HMT colony ಬಾಯ್ಸಿಂದ ಇಬ್ಬರು ಹರಿಯಾಣದಲ್ಲಿ ಸಬ್ ಜೂನಿಯರ್ 35ನೇ ವರ್ಷದ್ದು ಏನು ಪಂದ್ಯಾವಳಿ ನಡೀತಾ ಇದೆ 27ರಿಂದ 30ನೇ ತಾರೀಕಿಗೆ ನ್ಯಾಷನಲ್ ಲೆವೆಲ್ದು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಇಬ್ಬರು ಆಯ್ಕೆ ಆಗಿದ್ದಾರೆ. ನಮ್ಮ ಸ್ಪೋರ್ಟ್ಸ್ ಕ್ಲಬ್ನಿಂದಲೇ ಬೆಂಗಳೂರಿಂದ ಲಕ್ಷ್ಮಿ ಮತ್ತು ಆನಂದ್ ಅವರು ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆ ನಾವು ಶುಭ ಹಾರೈಸ್ತಾ ಇದ್ದೇವೆ, ಒಳ್ಳೆಯದಾಗಲಿ ಅಂತ.
Okay, thank you.
ಎಲ್ಲರೂ ಹೇಳ್ರಿ ಆಲ್ the best ಅಂತ.
ಫೋಟೋ ತೆಗೆಯಮ್ಮ.